ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಹಾಗೂ ಪುರಸಭೆ ಇವರುಗಳ ಸಹಯೋಗದಲ್ಲಿ ಬಯಲು ರಂಗಮಂದಿರದ ಮೈದಾನದಲ್ಲಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ದಿನಾಚರಣೆ ಆಚರಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶಾಸಕರಾದ ಜಿ.ಎಸ್. ಶ್ರೀನಿವಾಸರವರು ನೆರವೇರಿಸಿಕೊಟ್ಟರು. ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತಕುಮಾರ್, ಉಪಾಧ್ಯಕ್ಷೆ ಗೀತಾ ಗಿರಿರಾಜ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರವಿ ದಳವಾಯಿ, ಧ್ವಜಾರೋಹಣ ನಡೆಸಿಕೊಟ್ಟ ಎಸಿ ಎನ್.ವಿ. ನಟೇಶ್, ಈ ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ತಹಸೀಲ್ದಾರರಾದ ವಿಶ್ವಜಿತ್ ಮೆಹ್ತಾ ಮತ್ತು ಡಿವೈಎಸ್ಪಿ ಪರಶುರಾಮಪ್ಪ, ಇಒ ಡಾಕ್ಟರ್ ಆರ್. ದೇವೇಂದ್ರಪ್ಪ, ಮುಖ್ಯಾಧಿಕಾರಿ ವಿಜಯಕುಮಾರ್, ಬಿಒ ಪರಶುರಾಮಪ್ಪ ಹಾಗೂ ಅನೇಕ ಶಾಲಾ ಮಕ್ಕಳು ಮತ್ತು ಶಿಕ್ಷಕರು ಹಾಗೂ ಎಲ್ಲ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, SP7 news, Tarikere.
ಇರುವ ಎಲ್ಲ ಅಧಿಕಾರಿಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಶಾಲೆಯ ಮಕ್ಕಳೇ ಮತ್ತು ಎಲ್ಲ ಇಲಾಖೆಯ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರವರೇ, ಎಲ್ಲರಿಗೂ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಮಾತಾಡಕ್ಕೆ ಒಂದೇ, ಕಲಿಯೋಕ್ಕೆ ನೂರಾರು ಭಾಷೆ, ಮಾತಾಡಕ್ಕೆ ಒಂದೇ ಭಾಷೆ, ಅದೇ ನಮ್ಮ ಕನ್ನಡ, ಕನ್ನಡ, ಕನ್ನಡ ಭಾಷೆ. ಹಾಗಾಗಿ ನಮ್ಮ ಕನ್ನಡ ಇನ್ನೂ ಎತ್ತರವಾಗಿ ಬೆಳೀಲಿ. ನಾವೆಲ್ಲರೂ ಆ ಕನ್ನಡಾಂಬೆಗೆ ಜಯವಾಗಲಿ ಎಂದು, ಆ ಕನ್ನಡಾಂಬೆ ನಮಗೆ ಇನ್ನೂ ಶಕ್ತಿ ಕೊಡಲಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ವಂದಿಸ್ತಾ, ನನ್ನ ಎರಡು ಮಾತಾಡಕ್ಕಂತ ಅವಕಾಶ ಕೊಟ್ಟಂತ ನಿಮ್ಮೆಲ್ಲ
ಲೆಫ್ಟ್ ರೈಟ್ ಮುಂದೆಲ್ಲ. ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಈ ದಿನ ಕನ್ನಡ ರಾಜ್ಯೋತ್ಸವವನ್ನು ತರೀಕೆರೆ ತಾಲೂಕು ಪಂಚಾಯತ್, ತರೀಕೆರೆ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂತಹ, ಧ್ವಜಾರೋಹಣ ಮಾಡಿದಂತಹ ಅಸಿಸ್ಟೆಂಟ್ ಕಮಿಷನರ್ ಆದ ನಟೇಶ್ ಅವರೇ, ನಮ್ಮ ತರೀಕೆರೆ ಸಬ್ ಡಿವಿಷನ್ನ ಪೊಲೀಸ್ ಅಧಿಕಾರಿ ಅಂತ ಪರಶುರಾಮಪ್ಪನವರೇ, ಪುರಸಭಾ ಅಧ್ಯಕ್ಷರು ನನ್ನ ಮಿತ್ರರು ಆದಂತಹ ವಸಂತ್ ಕುಮಾರ್ ಅವರೇ, ಗೀತಾ ಗಿರಿರಾಜ್ ಅವರೇ, ತಹಶೀಲ್ದಾರ್ ಮೆಹ್ತಾ ಅವರೇ ಮತ್ತು BO ಅವರೇ ಮತ್ತು ACF Umar Basha ಅವರೇ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆದಂತಹ ರವಿ ದಳವಾಯಿ ಅವರೇ ಮತ್ತು BO return BO ಆದಂತಹ ದೇವೇಂದ್ರಪ್ಪನವರೇ, ಪರಶುರಾಮ್ ಗುಪ್ತರೇ ಹಾಗೂ ವೇದಿಕೆ ಬರ್ತಕ್ಕಂಥ ಎಲ್ಲ ಗಣ್ಯರೇ, ಇಲ್ಲಿ ಸುಮಾರು 11 ಜನ ಅಷ್ಟು ಜನ ಪ್ರಶಸ್ತಿಯನ್ನು ಸ್ವೀಕರಿಸಿದ ಎಲ್ಲ ಪ್ರಶಸ್ತಿಗೆ ಗೌರವಾನ್ವಿತ ವ್ಯಕ್ತಿಗಳೇ ಮತ್ತು ಗ್ಯಾರಂಟಿ ಯೋಜನೆಯ ಅಧ್ಯಕ್ಷ ಸದಸ್ಯರುಗಳೇ, KDP ಸದಸ್ಯರುಗಳೇ, ವಿವಿಧ ಕನ್ನಡ ಪರ ಸಂಘಟನೆ, ನಾವೆಲ್ಲ ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಹೆಮ್ಮೆಯಿಂದ ವಿಜೃಂಭಣೆಯಿಂದ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಇವತ್ತು ಬಹಳ ಮುಖ್ಯ ಸಂತೋಷ ಇತ್ತೀಚೆಗೆ ಅಂದರೆ ಡಾಕ್ಟರ್ ರೆಹಮತ್ ತರೀಕೆರೆ. ಡಾಕ್ಟರ್ ರೆಹಮತ್ ತರೀಕೆರೆ ಅವರು ತರೀಕೆರೆಯಲ್ಲಿ ಬೆಳೆದ್ರು. ಅವರೇನು ಬಹಳ ಜೀವನ ಮಾಡೋದೇ ಕಷ್ಟ ಅಂತ ಪರಿಸ್ಥಿತಿಯಲ್ಲಿದ್ದಂಥ ತರೀಕೆರೆ ರೆಹಮತ್ ಹಳ್ಳೆ ಕಟ್ಟದಂಥದ್ದೆಲ್ಲ ಅದು ಮಾಡ್ತಾ ಇದ್ರು. ಮತ್ತೆ ಕಬ್ಬಿಣವನ್ನು ಹದ ಮಾಡಿಬಿಟ್ಟು ಕುಡ್ಲು ಅಂಥದ್ದೆಲ್ಲ ಮಾಡಿಕೊಡ್ತಾ ಇದ್ರು ಅವ್ರ ತಂದೆ. ಅಂತಹ ವ್ಯಕ್ತಿ ಇಲ್ಲಿಯೇ PUC high school ಎಲ್ಲ ಮುಗಿಸಿ ಸಹ್ಯಾದ್ರಿ ಕಾಲೇಜಿನಲ್ಲಿ ಡಿಗ್ರಿ ಮಾಡಿ ನಂತರ MA ಮಾಡಿ ಅಲ್ಲೂ ಗೋಲ್ಡ್ ಮೆಡಲಿಸ್ಟ್ ತಗೊಂಡ್ರು. MA ಮಾಡಿಬಿಟ್ಟು ಕನ್ನಡದಲ್ಲಿ, ಒಬ್ಬ ಮುಸ್ಲಿಂ ವ್ಯಕ್ತಿ ಕನ್ನಡದಲ್ಲಿ MA ಮಾಡಿಬಿಟ್ಟು 8 ಗೋಲ್ಡ್ ಪ್ರಶಸ್ತಿ ತೆಗೆದುಕೊಂಡ್ರು. ನಿಜವಾಗ್ಲೂ ಕೂಡ ಇಡೀ ರಾಜ್ಯ ಹೆಮ್ಮೆ ಪಡ್ತಕ್ಕಂಥ ವ್ಯಕ್ತಿ ರೆಹಮತ್ ತರೀಕೆರೆ ಅವರು. ಅವರು ಲೇಖಕರು, ವಿಮರ್ಶಕರು, ಕಾದಂಬರಿಕಾರರು, ಕವಿತೆಗಳನ್ನು ಬರೆದಿರ್ತಕ್ಕಂಥವ್ರು. ಅವರಿಗೆ ಅನೇಕ ಪ್ರಶಸ್ತಿಗಳು ತಮ್ಮ ಸಾಹಿತ್ಯಕ್ಕೋಸ್ಕರ ರಾಜ್ಯ ಮಟ್ಟದಲ್ಲಿ ಸಿಕ್ಕಿದೆ ಅಂದರೆ ತುಂಬ ಸಂತೋಷ. ಇಂಥವರಿಗೆ ನಮ್ಮ ಸರ್ಕಾರ ಅವರು ಗುರುತಿಸಿ ಪ್ರಶಸ್ತಿ ಕೊಟ್ಟರು ತುಂಬ ಸಂತೋಷ ವಿಚಾರ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅರ್ಜಿಗಳನ್ನ ತೆಗೆದುಕೊಂಡಿದ್ರೆ ಖಂಡಿತ ಅವರಿಗೆ ಸಿಗ್ತಿರಲಿಲ್ಲ. ಯಾಕೆ ಅರ್ಜಿ ಕೊಡತಕ್ಕಂಥವ್ರು ಬಹಳ ಪ್ರತಿಭಾನ್ವಿತರು, ಸಾಧನೆ ಮಾಡಿರ್ತಕ್ಕಂಥವ್ರು, ಅವ್ರು ನಾವು ಅರ್ಜಿ ಕೊಡೋದಿಲ್ಲಪ್ಪ ಅಂತ ಹೇಳ್ತಾರೆ. ಇವತ್ತು ಸಿದ್ದರಾಮಯ್ಯ ಯಾರ ಅರ್ಜಿನೂ ಬೇಕಾಗಿಲ್ಲ, ಅವ್ರ ಅರ್ಜಿ ಅವಶ್ಯಕತೆಯೇ ಇಲ್ಲ, ನಾವು ಅವ್ರಿಗೆ ಗುರುತಿಸೋಣ ಅಂತಕ್ಕಂಥದ್ದು ತುಂಬ ಸಂತೋಷ ವಿಚಾರ. ಅದಕ್ಕೋಸ್ಕರ ನಾನು ನಮ್ಮ ಸರ್ಕಾರಕ್ಕೆ ಮತ್ತು ರೆಹಮತ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ. ಸಾಹಿತ್ಯ ಕ್ಷೇತ್ರದಲ್ಲಿ ಇಂಟರ್ನ್ಯಾಷನಲ್ ಪ್ರಶಸ್ತಿಯನ್ನು ಕೂಡ ನಮ್ಮ ಕನ್ನಡದವರು ತೆಗೆದುಕೊಂಡಿದ್ದಾರೆ, ಅದು ಕೂಡ ಹೆಮ್ಮೆಯ ವಿಚಾರ. ಬಾನು ಮುಸ್ತಾಕ್ ಅವರಿಗೆ ಬೂಕರ್ ಇಂಟರ್ನ್ಯಾಷನಲ್ ಪ್ರಶಸ್ತಿ, ಅದು ಸಾಹಿತ್ಯಕ್ಕೋಸ್ಕರ ಕೊಡ್ತಕ್ಕಂಥ ಪ್ರಶಸ್ತಿ, ಅದು ಕೂಡ ನಮ್ಮ ಕನ್ನಡಿಗರಿಗೆ ಸಿಕ್ಕಿರತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಇವತ್ತು ನಮ್ಮ ಕನ್ನಡ ಭಾಷೆ 2000 ವರ್ಷಗಳಿಗಿಂತ ಹಳೆಯದಾದ ಕನ್ನಡ ಭಾಷೆ. ಕದಂಬರು, ರಾಷ್ಟ್ರಕೂಟರು, ರನ್ನ, ಪಂಪ ಇವರಂತ ಪೋಷಿಸಿದಂಥ ಹಳೆಗನ್ನಡ, ನಡುಗನ್ನಡ ಮತ್ತು ಹೊಸ ಕನ್ನಡ. ನಮ್ಮ ಸಂವಿಧಾನದಲ್ಲಿ 22 ಭಾಷೆಗಳನ್ನು ಅವರು ಅಂಗೀಕರಿಸಿದ್ದಾರೆ. ಅದರಲ್ಲಿ 22 ಭಾಷೆಯಲ್ಲಿ 8 ಜ್ಞಾನಪೀಠ ಪ್ರಶಸ್ತಿ ಪಡೆದಿರತಕ್ಕಂಥ ಕನ್ನಡ ಅಂದರೆ ನಮ್ಮ ಕನ್ನಡ ಭಾಷೆಯಲ್ಲಿ 8 ಜ್ಞಾನಪೀಠ ಪ್ರಶಸ್ತಿ ಇದೆ. ರಾಷ್ಟ್ರದಲ್ಲಿ ಒಟ್ಟು ಹಿಂದಿಗೆ 11, ಅದು ಬಿಟ್ಟರೆ ನೆಕ್ಸ್ಟ್ ಹೈಯೆಸ್ಟ್ ಅಂದರೆ ಕನ್ನಡಕ್ಕೆ ತಮಿಳುನಾಡಿಗೆ 3, ಬಂಗಾಳಿಗೆ 5, 6 ಈ ಥರ. ಹಿಂದಿ ತುಂಬ ಜನ ಭಾಷೆ ಬಳಸ್ತಿದ್ರಿಂದ ಅದಕ್ಕೆ 11 ಸಿಕ್ಕಿದೆ. ನಮಗೆ 8 ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರೋದು ನಿಜವಾಗ್ಲೂ ಕೂಡ ತುಂಬ ಹೆಮ್ಮೆಯ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಹಲ್ಮಿಡಿ ಶಾಸನ ಬಹಳ ಹಳೆಯ ಶಾಸನ ಅಂತ ಎಲ್ಲರೂ ಹೇಳ್ತಿದ್ರೆ, ಆದರೆ ಇತ್ತೀಚೆಗೆ ಸಂಶೋಧನಾಕಾರರು ಅದಕ್ಕಿಂತ 100 ವರ್ಷ ಹಳೆಯದಾದಂತಹ ಶಿಕಾರಿಪುರದ ತಾಳಗುಂದ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಳಗುಂದದಲ್ಲಿ ಶಾಸನವನ್ನು ಸಿಕ್ಕಿದೆ. ಹಲ್ಮಿಡಿ ಶಾಸನಕ್ಕಿಂತ 100 ವರ್ಷ ಹಿಂದಿನ ಶಾಸನ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಮ್ಮದು ತುಂಬ ಪ್ರಾಚೀನ ಭಾಷೆ. ಸುಮಾರು 99.99% ಅಷ್ಟೊತ್ತಿಗೆ ಒಂದರ ಅದು ವಿಶಿಷ್ಟವಾಗಿ ತರ್ಕಬದ್ಧವಾಗಿ ಇದೇ ನಮ್ಮ ಕನ್ನಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ವಿನೋಬ ಭಾವೆಯವರು.